ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಅಂತಾರಾಷ್ಟ್ರೀಯ ರೈತರ ದಿನಾಚರಣೆ, ಫಾರ್ಮರ್ಸ್ ಡೇ ಹಬ್ಬದ ಶುಭಾಶಯಗಳು. ಈ ಒಂದು ಫಾರ್ಮರ್ಸ್ ಡೇ ಎಲ್ಲ ನಮ್ಮ ರೈತ ಬಾಂಧವರಿಗೂ, ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಬೆಳೆಗಳನ್ನು ಬೆಳೆಯುವಂಥ ಎಲ್ಲ ನಮ್ಮ ಗುರು ಹಿರಿಯರು, ಗುರು ಮಾನ್ಯರನ್ನ, ರೈತರನ್ನ, ಅನ್ನದಾತರನ್ನ ಸ್ಮರಿಸುವ ಮುಖಾಂತರ, ಅವರಿಗೊಂದು ನಮನ ಸಲ್ಲಿಸುವ ಮುಖಾಂತರ ಅವರ ಕೊಡುಗೆ ದೇಶಕ್ಕೆ ಅಪಾರ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಸಂತೋಷಾದ್ಯ ಮಹಾರಾಜ್. ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ಇವತ್ತು ರೈತರ ದಿನಾಚರಣೆ, ಇಂಟರ್ನ್ಯಾಷನಲ್ ಫಾರ್ಮರ್ಸ್ ಡೇ. ಎಲ್ಲ ನಮ್ಮ ರೈತ ಬಾಂಧವರು, ಅನ್ನದಾತರಿಗೂ ಸೊ ಒಂದು ನಮನ ಸಲ್ಲಿಸುವ ಮುಖಾಂತರ ಅವರೆಲ್ಲರ ಕೊಡುಗೆ ದೇಶಕ್ಕೆ, ದೇಶದ ಶಕ್ತಿ ಅಂತಾನೆ ಹೇಳ್ತೀವಿ. ರೈತರ್ಸ್ ಡೇ, ಫಾರ್ಮರ್ಸ್, ಕೃಷಿ ದೊಡ್ಡ ಮಟ್ಟದ ದೇಶದ ಬೆನ್ನೆಲುಬು. ನಮ್ಮ ಫಾರ್ಮರ್ಸ್ ಮತ್ತೆ ಸೋಲ್ಜರ್ಸ್ ದೇಶದ ಕೊಡುಗೆ ಶಕ್ತಿ ಅಂತಾನೆ ಹೇಳ್ಬೋದು. ಅಂತ ಮಹಾ ರೈತರನ್ನ ಇವತ್ತು ಸ್ಮರಣೆ ಮಾಡೋ ದಿನಾಚರಣೆ, ಹ್ಯಾಪಿ ಇಂಟರ್ನ್ಯಾಷನಲ್ ಫಾರ್ಮರ್ಸ್ ಡೇ. ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ. ಜೈ ಜವಾನ್, ಜೈ ಕಿಸಾನ್. ಅನ್ನದಾತೋ ಸುಖೀಭವ. ಜೈ ಫಾರ್ಮರ್ಸ್ ಡೇ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಮಂಡ್ಯ ಡಿಸ್ಟ್ರಿಕ್ಟ್ ಕೆ ಆರ್ ಪೇಟೆ ತಾಲೂಕಲ್ಲಿರುವಂತ ನಾವು ನಮ್ಮ ಒಂದು ಈ ಒಂದು ಪ್ರದೇಶ ನೋಡಿದ್ರೆ ನಾವಿಲ್ಲಿ ಆಲ್ಮೋಸ್ಟ್ ಶಾವಂತಿಗೆ ಹೂವನ್ನ ಬೆಳಿತಿದೀವಿ. ಸೊ ಇಲ್ಲಿ ಸುಮಾರು ಮೂರು ತಿಂಗಳು ಬೇಕಾಗತ್ತೆ ಈ ತರ ಹೂಗಳು ಬರಕ್ಕೆ. ಸೊ ಹೂ ಬಿಡಿಸಿ ಈ ತರ ಕೀಳಿ ಕಟ್ ಮಾಡಿ ಈ ತರ ಇದ್ ಮಾಡೋದು. ಸೊ ತುಂಬಾ ಒಂದು ಕೃಷಿ ಹಾಗೂ ಹಲವಾರು ವಿಧಗಳ ಒಂದು ತಳಿಗಳನ್ನ ಬೆಳೆಯುವಂತ ಒಂದು ಸ್ಥಳ ಅಂತಾನೆ ಹೇಳ್ಬೋದು. ಸೊ ನಾವು ಬಂದಿದ್ವಿ ಭೂವರಾಹ ಸ್ವಾಮಿ ದೇವಸ್ಥಾನ.
ರೈತ, ರೈತ, ರೈತ.
ಅನ್ನದಾತೋ ಸುಖಿ ಭವ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್ ಮಾತೆ.